ಮತ್ತೆ CM Dangal ಜೋರಾಗ್ತಾ ಇದೆ. ಇವತ್ತು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಚಂದ್ರಶೇಖರನಾಥ್ ಸ್ವಾಮೀಜಿ, ಒಕ್ಕಲಿಗರ ಸ್ವಾಮೀಜಿ ಏನು ಹೇಳ್ತಾರೆ, ಸಿದ್ದರಾಮಯ್ಯನವರು ವೇದಿಕೆಯಲ್ಲೇ ಇರ್ತಾರೆ. ಸಿದ್ದರಾಮಯ್ಯನವರೇ, ನೀವು ದಯವಿಟ್ಟು ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡಿ, ನಿಮ್ಮಿಂದ ಮಾತ್ರ ಸಾಧ್ಯ, ಇನ್ಯಾರ ಕೈಯಿಂದನೂ ಸಾಧ್ಯವಿಲ್ಲ ಅಂತೇಳಿ ಸಿದ್ದರಾಮಯ್ಯನವರೊಬ್ಬರ ಕೈಯಲ್ಲಿ ಮಾತ್ರ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಸಾಧ್ಯ ಅನ್ನೋ ಮಾತನಾಡ್ತಾರೆ. ಈಗ ಅದೇ ವಿಚಾರವಾಗಿ ಚರ್ಚೆ ನಡೀತಾ ಇದೆ. ಇಂತಹ ಟೈಮ್ನಲ್ಲಿ ಇವತ್ತು ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಸಹಕಾರ ಸಚಿವ ರಾಜಣ್ಣ ಚಂದ್ರಶೇಖರನಾಥ ಸ್ವಾಮೀಜಿಯವರಿಗೆ ತಿರುಗೇಟನ್ನು ಕೊಡ್ತಾರೆ. ಸ್ವಾಮೀಜಿಯವರು ಆ ರೀತಿ ಕೇಳಬಾರ್ದು, ಈಗ ನಾವೇನಾದರೂ ಅವ್ರು ಕೇಳೋಕ್ಕಾಗತ್ತಾ, ನಿಮ್ಮ ಸ್ವಾಮೀಜಿ ಸ್ಥಾನವನ್ನು ಬಿಟ್ಕೊಡಿ, ನಾನು ಕಾವಿ ಬಟ್ಟೆ ಹಾಕೋತೀನಿ ಅಂದರೆ ಬಿಟ್ಕೊಟ್ಬಿಡ್ತಾರೆ ಅವರು? ಆಗಲ್ಲ ತಾನೆ. ಯಾಕೆ ಆ ರೀತಿ ಕೇಳಬೇಕು? ಆ ರೀತಿ ಎಲ್ಲ ಕೇಳಬಾರ್ದು, ಅದು ನಡೆಯತ್ತೆ. ಅದು MLAಗಳು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಯಾರು ಮುಖ್ಯಮಂತ್ರಿ ಆಗಿರಬೇಕು ಅಂತ. ಸ್ವಾಮೀಜಿಯವರು ಇದ್ರ ಬಗ್ಗೆ ಎಲ್ಲ ಮಾತಾಡಬಾರ್ದು ಅಂತೇಳಿ ನಯವಾಗಿಯೇ ಒಕ್ಕಲಿಗ ಸ್ವಾಮೀಜಿಗೆ ತಿರುಗೇಟನ್ನು ಕೊಡ್ತಾರೆ. ಮುಂದುವರೆದು ಮಾತನಾಡ್ತಾರೆ ರಾಜಣ್ಣವರು. ಮಾಧ್ಯಮದವ್ರು ಕೇಳ್ತಾರೆ, ಹಾಗಾದರೆ ಸರ್ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿ ಮುಂದುವರಿತಾರ ಅಂತ ಕೇಳ್ತಾರೆ. ಆಗ ಅವ್ರು ಏನು ಹೇಳ್ತಾರೆ, ಹೌದು ಅವರೇ ಮುಂದುವರಿತಾರೆ ಅಂತ ಹೇಳ್ತಾರೆ. ಈ 5 ವರ್ಷನ ಹೇಗೆ ಸರ್ ಅಂದಾಗ, ಅಲ್ರಿ ನೆಕ್ಸ್ಟ್ ಚುನಾವಣೆನೂ ನಿಂತ್ಕೋತಾರೆ ಅವರು, ಅಲ್ಲಿಗೆ ಈ 5 ವರ್ಷನ ಆಗುತ್ತೆ, ಮುಂದಿನ 5 ವರ್ಷ, ಒಟ್ಟು 10 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, ಅಲ್ಲಿವರೆಗೂ ಸಿದ್ದರಾಮಯ್ಯನವ್ರನ್ನ ಇಳ್ಸೋಕ್ಕಾಗಲ್ಲ ಅಂತೇಳಿ DK ಟೀಮ್ಗೆ ಬಿಗ್ ಶಾಕ್ ಕೊಡ್ತಾರೆ. ಸಹಕಾರ ಸಚಿವ ರಾಜಣ್ಣನವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಪ್ರಭಾವಿ ಸಚಿವ, ಪ್ರಭಾವಿ ಖಾತೆಯನ್ನು ಹೊಂದಿರುವಂತಹ ಸಚಿವ, ಸಿದ್ದರಾಮಯ್ಯನವರು ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂಥವ್ರು. ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ. ಇತ್ತ ಸ್ವಾಮೀಜಿಯವರು ಏನು ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರೇ ನೀವು ಮುಖ್ಯಮಂತ್ರಿ ಸ್ಥಾನವನ್ನು DK Shivakumar ಬಿಟ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ರಾಜಣ್ಣ ಈ 5 ವರ್ಷ ಅಲ್ಲ, ಮುಂದಿನ 5 ವರ್ಷನೂ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ, 10 ವರ್ಷ ಅವರೇ ಮುಖ್ಯಮಂತ್ರಿ, ಯಾರು ಮಾತಾಡಬೇಡಿ ಅಂತೇಳಿ DK and ಟೀಮ್ಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಈಗ ಈ ವಿಚಾರ ಕೂಡ ಕಾಂಗ್ರೆಸ್ ವಲಯದಲ್ಲಿ ಬಿರುಗಾಳಿ ಎಬ್ಬಿಸೋದು ಸತ್ಯ. ಯಾಕಂದರೆ ರಾಜಣ್ಣ ಪ್ರಭಾವಿ ಸಚಿವ, ಅವರು 10 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಸಿದ್ದರಾಮಯ್ಯನವರು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಬಿರುಗಾಳಿಯನ್ನು ಸೃಷ್ಟಿ ಮಾಡುತ್ತೆ. ಈ ವಿಚಾರ ಕಾಂಗ್ರೆಸ್ ಹೈಕಮಾಂಡ್ ಮುಂದೆನೂ ಹೋಗುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಎಲ್ಲರ ಬಾಯಿಗೆ ಬೀಗ ಹಾಕತ್ತಾ, ಅಥವಾ ಇದು ಹಿಂಗೆ ನಡ್ಕೊಂಡು ಹೋಗ್ಲಿ, ನಾವು ತಲೆ ಕೆಡಿಸ್ಕೊಳ್ಳೋದೇ ಬೇಡ, ಸುಮ್ಮನೆ ಅಲ್ಲಿಗೆ ಹೋದಷ್ಟು ತೊಂದರೆ ಆಗುತ್ತೆ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ ಕೈ ಚೆಲ್ಬಿಡತ್ತಾ? ಅದೇ ಈಗಿರುವಂತಹ ಪ್ರಶ್ನೆ.